ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು ಅಂಗನವಾಡಿಯೆಲ್ಲ ಕೊಡ್ತಾರಲ್ವ ಪುಷ್ಟಿ, ಆ ಪುಷ್ಟಿ ಪೌಡ್ರಿಂದ ಮಗುಗೆ ಯಾವ ಥರ ಮಾಲ್ಟ್ ಮಾಡೋದಂತಂದೇಳಿ ಹೇಳ್ಕೊಡ್ತೀನಿ. ನೋಡಿ, ಪುಷ್ಟಿ ಪೌಡ್ರ್ ಇದು ಕಾಣಿಸ್ತಿದಾರ, ಪುಷ್ಟಿ ಪೌಡ್ರು ಮತ್ತು ಬೆಲ್ಲ ಕೊಟ್ಟಿದ್ದಾರೆ. ಇವೆರಡೂ ಸೇರಿಸಿ ಮಗುಗೆ ಯಾವ ಥರ ಮಾಲ್ಟ್ ಮಾಡೋದಂತಂದೇಳಿ ನೋಡೋಣ. ಇವತ್ತು ನಾನಿವಾಗ ಗ್ಲಾಸ್ ತೋರಿಸಿನಲ್ಲ, ಅದರಲ್ಲಿ ಮುಕ್ಕಾಲು ಗ್ಲಾಸ್ನ ನೀರು ಹಾಕ್ಕೊಂಡಿದ್ದೀನಿ. ಈ ಮುಕ್ಕಾಲು ಗ್ಲಾಸ್ ನೀರು ಸ್ವಲ್ಪ ಬೆಚ್ಚಗಾದ ತಕ್ಷಣ, ಉಗುರು ಬೆಚ್ಚಗಾದ ಮೇಲೆ ಒಂದು ಮುಕ್ಕಾಲು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಇದೆ ನಾನು ಪುಷ್ಟಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಪುಷ್ಟಿ ಪೌಡ್ರ್ ಹಾಕ್ಕೊಂಡು ಎರಡು ನಿಮಿಷ ಇದನ್ನು ಈ ಥರ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಎರಡು ನಿಮಿಷ ನಾವು ಇದನ್ನು ಕೈ ಆಡಬೇಕು. ಹೀಗೆ ಕೈ ಆಡ್ಕೊಂಡು ಬಿಟ್ಟು ಬಿಡ್ದಂಗೆ ಕೈ ಆಡಬೇಕು. ಆವಾಗ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಕುದ್ದಾದಮೇಲೆ ನಾವು ಇದಕ್ಕೆ ಬೆಲ್ಲನ ಹಾಕ್ಕೊಂಡು ತಿನ್ನಿಸ್ಬೇಕು. ಮಗುಗೆ ನೋಡಿ, ಜಾಸ್ತಿ ಸ್ವೀಟ್ ತಿನ್ನಿಸೋದ್ರಿಂದ ಯಾರೆಲ್ಲ ತೆಳ್ಳಗಿರ್ತಾರೆ ನೋಡು, ಅವರೆಲ್ಲ ದಪ್ಪ ಆಗೋದಂತಂದರೆ ಬೆಲ್ಲ ಹಾಕೋದ್ರಿಂದ ಮೈ ಒಡಿತವೆ ಅಂತಲೇ ಹೇಳ್ಬೋದು. ಓಕೆನಾ? ಮಕ್ಕಳಿಗೆ ಡೈಲಿ ಮಾ ರಾಗಿ ಸರಿ ಅದು ಇದು ಕುಡಿದು ಬೇಜಾಗಿರೋಗಿರುತ್ತಲ್ವ, ಇದು ಕೂಡ ಇದನ್ನೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಅವು ಇಷ್ಟಪಟ್ಟು ತಿಂತಾವೆ, ಅವಕ್ಕೂ ಡಿಫ್ರೆಂಟ್ ಅನಿಸುತ್ತೆ, ತುಂಬ ಇಷ್ಟಪಟ್ಟನೇ ತಿಂತವೆ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಕುದ್ದಾದಮೇಲೆ ಮತ್ತೆ ಬೆಲ್ಲ ಹಾಕ್ಕೊಂಡು ಅದನ್ನೊಂದು ಎರಡು ನಿಮಿಷ ಕುದಿಸ್ತೀನಿ. ಮಗು ಸ್ವಲ್ಪ ನೋಡಿ, ನಾನು ನನ್ನ ಪಾಪು ಈ ಥರ ತೆಳ್ಳಗೆ ಸ್ವಲ್ಪ ತಿನ್ನೋದ್ರಿಂದ ನಾನು ಈ ಥರ ಮಾಡಿದ್ದೀನಿ. ನಿಮ್ಮ ಮಗುಗೆ ಇದಕ್ಕಿಂತ ಸ್ವಲ್ಪ ದಪ್ಪನಾದರೂ ಮಾಡಿಕೊಂಡು ತಿನ್ನಿಸ್ಬೋದು. ನೋಡಿ, ತೋರಿಸ್ತೀನಿ ಇವಾಗ ಯಾವ ಥರ ಮಾಡಿದ್ದೀನಿ ಅಂತಂದೇಳಿ. ಬೆಲ್ಲ ಮತ್ತು ಪುಷ್ಟಿ ಪೌಡ್ರು ಎರಡೂ ಕುದ್ದಾದಮೇಲೆ ನೋಡಿ, ಈ ಥರ ಕ್ವಾಂಟಿಟಿಯಲ್ಲಿ ಇದಕ್ಕೆ ಇರುತ್ತೆ. ಇದಕ್ಕೆ ತುಪ್ಪನಾದರೂ ಹಾಕಿ ತಿನ್ನಿಸ್ಬೋದು, ಇಲ್ಲಾಂದರೆ ಹಾಗೇನಾದರೂ ತಿನ್ನಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ನಾವು ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋಕ್ಕಾಗಲ್ಲ ಅಂತಂದರೆ ಒನ್ ಟೈಮ್ ದಿನಕ್ಕೆ ಮೂರು ಟೈಮ್ ಹಾಕ್ತೀವಲ್ವ, ಇದನ್ನು ಒನ್ ಟೈಮ್ ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಕೂಡ ತಿಂದಿರುತ್ತೆ, ಹೈಜಿನಿಕ್ ಕೂಡ ಆಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಪುಷ್ಟಿಯಿಂದ ಪುಷ್ಟಿ ಪುಷ್ಟಿ ಪೌಡ್ರಿಂದಲೇ ಮಗುಗೆ ಮಾಲ್ಟ್ ಮಾಡಿ ತಿನ್ನಿಸಿ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. Thank you. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ friends, thank you, thank you so much.